Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಕಾಳಕಾ ದೇವತಾಭ್ಯೋ ನಮಃ. ಆದಿಪೂಜಾಯ ವಿನಾಯಕಾಯ ನಮಃ. ಎಲ್ರಿಗೂ ನಮಸ್ಕಾರ. ಭಗವಾನ್ ವಿಶ್ವ ವಿರಾಟ್ ವಿಶ್ವಕರ್ಮ ಜಗತ್ ಗುರುವಾದ ವಿಶ್ವಕರ್ಮ ಜಯಂತಿ ಇವತ್ತು ಎಲ್ಲ ಊರ ಊರಲ್ಲೂ ಹಳ್ಳಿ ಹಳ್ಳಿಯಲ್ಲೂ ಆಚರಿಸ್ತಾ ಇದ್ದಾರೆ ವಿಜೃಂಭಣೆಯಾಗಿ. ಅವರ ಪ್ರಾರ್ಥನೆಗೆ ಎಲ್ಲರೂ ಕೃಪೆ ಆಗಿರಲಿ ಅಂತ ಕೋರ್ತೀವಿ. ಮೊದಲಿಗೆ ಭಗವಾನ್ ವಿಶ್ವಕರ್ಮ, ಪಂಚಮುಖಿ ವಿಶ್ವಕರ್ಮ, ಪಂಚಮುಖಿ ಮಯಬ್ರಹ್ಮ, ತ್ವಷ್ಟಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ವಿಶ್ವಕರ್ಮನಿಗೆ ಪಂಚಮುಖ, ಹತ್ತು ಕೈಗಳು, ಪಂಚಮುಖ ವಿಶ್ವಕರ್ಮ ಅಂತಾರೆ. ಹತ್ತು ಹತ್ತು ಪಂಗಡದವರು, ಹತ್ತು ಕುಲಕಸುಬುಗಳು ಅದರಲ್ಲಿರೋದು. ಶಿಲ್ಪಿ ಕೆಲಸ, ದೇವರ ಕೆತ್ತನೆ ಮಾಡೋದು, ಸ್ವರ್ಣಮಯ ಬಂಗಾರದ ಆಭರಣ ತಯಾರು ಮಾಡೋದು, ಮರದ ಕೆಲಸ, ಮರ ಮನೆಗೆ ಬಾಗಿಲುಗಳು ಕಿಟಕಿಗಳು ತಯಾರು ಮಾಡೋದು, ರಥಗಳು ಅದನ್ನು ಮಾಡೋದು. ವೈದಿಕ ಅಂದರೆ ಒಂದು ಒಬ್ಬ ವ್ಯಕ್ತಿಗೆ ವೈದಿಕವಾಗಿ ಮಾಡಬೇಕು ಅಂದರೆ ಅವರು ವಿಶ್ವಕರ್ಮನೇ ಅವ ಆಧಾರವಾಗಿದ್ದರು. ಮತ್ತು ಇನ್ನೊಬ್ಬ ಕಂಬಾರ, ಕೊಲಿಮೆ ಕೆಲಸ ಮಾಡುವನು, ರೈತರಿಗೆ ಬೇಕಾಗಿರುವಂಥ ಆಯುಧಗಳು, ಮ ನೇಗಿಲು, ಮಡಿಕೆ, ಚೆನಿಕೆ, ಗಡಾರಿ, ಇಲ್ಲಿಂದ ಕೊಲಿಮೆ ಕೆಲಸ ಮಾಡುವವರು. ಇವೆಲ್ಲ ಸೇರಿ ಬ್ರಾಹ್ಮಣ, ವಿಶ್ವಕರ್ಮ ಬ್ರಾಹ್ಮಣ ಅಂತಾರೆ, ವಿಶ್ವಬ್ರಾಹ್ಮಣ ಅಂತಾರೆ. ಅವರು ಪೌರೋಹಿತರು, ಯಜ್ಞ ಯಾಗಗಳು ಹೋಮಗಳು ತಯಾರು ಮಾಡುವವರು ಅವರು. ಈ ಪಂಚ ಕಸುಬುಗಳು ವಿಶ್ವಕರ್ಮಂದು. ವಿಶ್ವಕರ್ಮ ಧರ್ಮಪತ್ನಿ ಬಂದು ರಚನಾದೇವಿ ಅಂತ ಅವರ ಧರ್ಮಪತ್ನಿ, ಅವರ ಸಂತಾನವೇ ಪ್ರಪಂಚ ಎಲ್ಲ ಅರಳಿರೋ ವಿಶ್ವಕರ್ಮರು. ಅದರಲ್ಲಿ ಮೊದಲಿಗೆ ನಾವು ತಿಳ್ಕೋಬೇಕಾದ ಜಕನಾಚಾರ್ಯರು, ಅವ್ರ ಮಗ ಡಂಕನಾಚಾರ್ಯರು. ಅವರ ಅವರೊಬ್ಬ ಅವರ ಸಾಧನೆ ಇಲ್ಲೂ ಅಲ್ಲಲ್ಲ, ಪ್ರಪಂಚದಲ್ಲಿ ಎಲ್ಲದೂ ಕೈ ಮುಗಿದೇ ಇರುವಂಥ ಪ್ರಪಂಚದಲ್ಲಿ ಅಂಥ ಕೆಲಸಕ್ಕೆ ಕೈ ಮುಗಿಯುವಂಥ ಶಿಲ್ಪ ಕೆತ್ತನೆ ಮಾಡಿರುವಂಥ ಅವರು ಡಂಕನಾಚಾರ್ಯರು, ಜಕನಾಚಾರ್ಯರು, ತಂದೆ ಮಗ. ಎಂಥ ಸಂದರ್ಭದಲ್ಲಿ ಎಂಥವರದು ಕೆಟ್ಟವರಾಗಲಿ, ದೊಡ್ಡ ಒಳ್ಳೆಯವರಾಗಲಿ, ದೊಡ್ಡವರಾಗಲಿ, ಚಿಕ್ಕವರು ತಲೆ ಬಗ್ಗಿಸಿ ನಮಸ್ಕಾರ ಮಾಡೋದು ಆ ಕಲೆಗೆ, ಜಕನಾಚಾರಿ ಕಲೆಗೆ. ಇದೇ ಮುಳಬಾಗಲ್ ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳು, ಕುರುಡುಮಲೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ, ಲೇಪಾಕ್ಷಿ, ವಿರೂಪಾಕ್ಷಿ, AVANI, ತುಂಬ ತುಂಬ ಕೆಲಸ ಮಾಡಿ. ಅದೆಲ್ಲ ವಿಶ್ವಕರ್ಮ ಸೃಷ್ಟಿನೇ. ವಿಶ್ವಕರ್ಮ ಒಂದು ಹಕ್ಕು, ಅವರ ಅವರೊಂದು ಸಮುದಾಯ ಮಾಡಿ ಅದು ನೆರವೇರಿಸೋಕ್ಕೋಸ್ಕರ ಎಲ್ಲರೂ ಕೈ ಮುಗೀತಾ ಇದ್ದಾರೆ. ಎಲ್ಲ ಜನಾಂಗದವರು ಕೈ ಮುಗಿಬೇಕು ಅಂತ ಸಾಧನೆಯನ್ನು ಮಾಡಿಬಿಟ್ಟು ಹೋಗೋರೆ, ಅದು ವಿಶ್ವಕರ್ಮನೇ.
ಈ ವಿಶ್ವಕರ್ಮ ಜಗತ್ ಸೃಷ್ಟಿಕರ್ತ ಅಂತಾರೆ. ಏನಪ್ಪ ಸೃಷ್ಟಿಕರ್ತ ಅಂದ್ರೆ ಯಾಕ ಕೇಳ್ತಾರೆ, ಯಾಕಪ್ಪ ಸೃಷ್ಟಿಕರ್ತ ಸೃಷ್ಟಿಕರ್ತ ಅಂತ? ಜಗತ್ತು ಸೃಷ್ಟಿ ಮಾಡಿರೋ, ಜಗತ್ತ ಇರುವಂತ ಎಲ್ಲ ಆಯುಧಗಳು ಒಬ್ಬ ರೈತನಿಗೆ ಬೆನ್ನೆಲುಬಾಗಿ ನಿಂತು ರೈತನಿಗೆ ಬೇಕಾಗಿರುವಂತ ಮಡಿಕೆ, ಚನಿಕಿ, ಗುದ್ದಲಿ, ಗಡಾರಿ, ಮಚ್ಚು ಎಲ್ಲವನ್ನೂ ತಯಾರು ಸೃಷ್ಟಿ ಮಾಡಿರುವಂಥ ವಿಶ್ವಕರ್ಮನು ಒಬ್ಬ ರೈತನಿಗೆ. ಅದೇ ರೈತ ಒಂದು ಮನೆ ಮನೆ ಕಟ್ಟಬೇಕು ಅಂತೆ ಆ ಮನೆಗೆ ಬೇಕಾಗಿರುವಂತನ ಕಿಟಕಿ ಬಾಗಿಲು ತಯಾರು ಮಾಡಿಕೊಟ್ಟಿರುವಂತನು ವಿಶ್ವಕರ್ಮನೇ. ಮತ್ತೆ ಈ ವಿಶ್ವಕರ್ಮ ಅಘೋರ ಇಲ್ಲಿ ಮಾಡಿರೋದು ನಮ್ಮ ಭೂಲೋಕದಲ್ಲಿ ಒಂದೆರಡಲ್ಲ, ದೇವಾನ ದೇವತೆಗಳಿಂದಾನು ಸತ್ಯಯುಗ, ತ್ರೇತಾಯುಗ, ದೋಪರಿ ದ್ವಾಪರಯುಗ ಅಲ್ಲಿಂದನೂ ರಾಜಾನ ರಾಜರಿಗೆ ಒಂದು ಮಂಟಪಗಳಾಗಲಿ, ಒಂದು ರಥೋತ್ಸವ ಆಗಲಿ, ಒಂದು ರಥವಾಗಲಿ, ಒಂದು ಸಿಂಹಾಸನ ಆಗಲಿ, ಅವ್ರ ಕೂತು ಅರಮನೆ ಆಗಲಿ, ಎಲ್ಲವನ್ನು ಸೃಷ್ಟಿ ಮಾಡಿದ ವಿಶ್ವಕರ್ಮನು. ಒಬ್ಬ ಆಭರಣಗಳು, ಆ ಆಭರಣಗಳನ್ನು ತಯಾರು ಮಾಡಬೇಕು ಅಂದ್ರೆ ಒಂದು ಸುಂದರವಾಗಿ ಒಂದು ರಾಣಿ ದೇವರಿಗಾಗಲಿ, ಮೂರ್ತಿಗಾಗಲಿ, ಒಂದು ರಾಣಿಗಾಗಲಿ, ಒಂದು ರಾಜರಿಗಾಗಿ ಕಿರೀಟದಿಂದ ಹಿಡಿದು ಆಭರಣಗಳಿಂದ ಹಿಡಿದು ಎಲ್ಲವನ್ನೂ ತಯಾರು ಮಾಡಿಕೊಟ್ಟಿರುವಂತನು ವಿಶ್ವಕರ್ಮನು. ಒಂದು ಆಭರಣ, ಒಂದು ತಲೆ ಕಿರೀಟ, ಒಂದು ಗದೆ, ಕತ್ತಿ ಎಲ್ಲವನ್ನೂ ತಯಾರು ಮಾಡಿಕೊಟ್ಟಿರುವಂತನು ವಿಶ್ವಕರ್ಮನೇ. ಅಲ್ಲಿಂದ ಒಂದು ರಥಸಾರಥಿ ಮಾಡಬೇಕು ಅಂದ್ರೆ, ರಥ ಓಡಬೇಕು ಅಂದ್ರೆ ಸುಮ್ಮನೆ ಕುದುರೆ ಹೋದ್ರೆ ಕುದುರೆ ಹೋಗಲ್ಲ, ರಥ ಇರಬೇಕು. ಆ ರಥ ತಯಾರು ಮಾಡಬೇಕು ಅಂದ್ರೆ ಒಬ್ಬ ಮರಕೆಲಸ ಅವರು ವಿಶ್ವಕರ್ಮನೇ. ಆದ್ರೂ ಅವ್ರ ಮುಖಾಂತರವಾಗಿ ರಥ ಎಳಿತಾರೆ. ಆ ರಥ ತಯಾರು ಮಾಡಬೇಕು ಅಂದ್ರೆ ವಿಶ್ವಕರ್ಮನೇ. ಒಬ್ಬ ಮಗು ಜನ್ಮಿಸಿದ ಮೇಲೆ ಆ ಮಗುಗೆ, ಮಗು ಜನ್ಮಿಸಿದಿಂದ ತಾಯಿ ಬಂಧನದಿಂದ ಅವನ ಆತ್ ಅವನ ದೇಹ ಬಿಟ್ಟು ಆತ್ಮ ಅಂತ್ಯಕ್ರಿಯೆ ನಡೆಯುವವರೆಗೂ ಈ ವಿಶ್ವಕರ್ಮನೇ ಸಾಕ್ಷಿಭೂತಿ ಆಗಿರ್ತಾನೆ. ಅವನು ಅವರು ವಿಶ್ವಕರ್ಮ ಮಾಡಿರೋದು ಈಗಲೂ ಜೀವಂತವಾಗಿ ಪ್ರಾಣಾಂತವಾಗಿ ನಡೀತಾ ಐತೆ. ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ನಡೀತಾ ಇದೆ, ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಐತೆ, ಎಲ್ಲ ಗುಡಿ ಗೋಪುರಗಳು ನಮಸ್ಕಾರ ಮಾಡ್ತಾರೆ. ಎಲ್ಲವನ್ನೂ ಡೆಮಾಲಿಷ್ ಮಾಡ್ಬೋದು, ಎಲ್ಲವನ್ನೂ ಕಟ್ಬೋದು. ಆದ್ರೆ ವಿಶ್ವಕರ್ಮ ಮಾಡಿರೋದು ಅಗುರ. ಎಲ್ಲರೂ ಕೈ ಎತ್ತಿ ನಮಸ್ಕಾರ ಮಾಡುವಂತ ಕೆಲಸ ಮಾಡಿದ್ದಾರೆ. ಅದು ಈ ಮಗು ಜನ್ಮಿಸಿದಾಗಿಂದ ಮತ್ತೆ ಅಂತ್ಯಕ್ರಿಯೆ ಆಗ್ತೀವಲ್ಲ, ದೇಹ ಬಿಟ್ಟು ಜೀವ ಹೋದಾಗ ಅಲ್ಲಿವರೆಗೂ ವಿಶ್ವಕರ್ಮ ಬೇಕು. ಅದೇನಪ್ಪ ಅಂದ್ರೆ ಮಗು ತಾಯಿಗೂ ಮಗುಗೂ ಬಂಧ ಕಟ್ ಮಾಡುದು, ಒಂದು ಕರುಳು ಕಟ್ ಮಾಡಬೇಕು ಅಂದ್ರೆ ಅಲ್ಲಿಂದ ಆಯುಧಗಳು ಸ್ಟಾರ್ಟು ನಮ್ಮ ವಿಶ್ವಕರ್ಮಂದು. ಅಲ್ಲಿಂದ ಉದ್ದಕ್ಕೂ ಅವನು ಬೆಳಿಬೇಕು ಅಂದ್ರೆ ಅಲ್ಲಿ ಪ್ರತಿಯೊಬ್ಬನು ಮಡಿಕೆ, ಕಂಡಿ, ಕಾರಿ, ಚನಿಕೆ, ಗಡಾರಿ, ಒಂದು ಬೈಸ್ಕೋಲ್ಗಾಗ್ಲಿ ಯಾವುದಕ್ಕೂ ವಿಶ್ವಕರ್ಮನೇ ಬೇಕಾಗಿರ್ತದೆ ಲಾಸ್ಟ್ವರೆಗೂ.
ಒಂದು ಮಗು, ಆ ಮಗುಗೆ ಒಂದು ಭಿನ್ನ ಮಾಡಬೇಕು ಅಂದ್ರೆ ಏನಪ್ಪ ಕಿವಿ ಮೂಗು ಹೊಲಿತೀರಪ್ಪ ಹೆಣ್ಮಕ್ಳಿಗೆ ಅಂದ್ರೆ ಅಲ್ಲಿ ಮುಡಿ ಬಂದು ನರಗಳು ಸುತ್ತಿರ್ತದೆ ಈ ಕಿವಿಯಲ್ಲಿ. ಆ ಕಿವಿಗೆ ಒಂದು ತೂತಕ್ಕೆ ಅಂತ ಹೋಲ್ ಮಾಡಬೇಕು, ಭಿನ್ನ ಮಾಡಬೇಕು. ಭಿನ್ನ ಮಾಡಿದ ತಕ್ಷಣ ಅವ್ರು ಮೂಗಾಗದಿರ ಬುದ್ಧಿವಂತರಾಗಿ ಚ ಅವ್ರ ಬುದ್ಧಿ ಚಲಾಯಿಸ್ತದೆ. ಅದರಿಂದ ಕಿವಿಗೆ ತೂತು ಹೋಲ್ ಹಾಕ್ತೀವಿ, ಅಲಂಕಾರಕ್ಕೆ ಅಲ್ಲ, ಸುಮ್ಮನೆ ಒಲೆ ಇಕ್ಕೊಳಕ್ಕಲ್ಲ, ಅದು ಶಾಸ್ತ್ರ. ಅಲ್ಲಿಂದ ಅಲ್ಲಿಂದ ಮಗುನ ಬೆಳೆಸ್ಕೊಂಡು ಹೋಗ್ತಾರೆ. ಒಬ್ಬ ಒಬ್ಬ ತಾಯಿ ಒಬ್ಬ ಒಬ್ಬ ಒಂದು ಮದುವೆ ಆಗಬೇಕು ಅಂದ್ರೆ ಊಟ ಆಗ್ಬಿಟ್ರೆ, ಚಪ್ರ ಆಗ್ಬಿಟ್ರೆ, ಬ್ಯಾಂಡ್ ಸೆಟ್ ಹೊಡೆದ್ಬಿಟ್ರೆ ಮದುವೆ ಆಗಲ್ಲ. ಆ ಮದುವೆಗೆ ಬೇಕಾಗಿರೋ ತಾಳಿ, ಆ ಸಾಕ್ಷಿ ತಾಳಿ ಅಂದ್ರೆ ಆ ತಯಾರು ಮಾಡುದು ವಿಶ್ವಕರ್ಮ, ಜಗತ್ ಸೃಷ್ಟಿಕರ್ತನು ವಿಶ್ವ ಬ್ರಾಹ್ಮಣರು. ಅದು ಹಾಕಿದ್ರೇನೆ ಅವರಿಗೆ ಒಂದು ಹಕ್ಕು, ಸಾಕ್ಷಿ, ತಾಳಿ ಕಟ್ಟವರೇ ಅಂತ. ಅಲ್ಲಿಂದ ಜೀವನ ಪೂರ್ತಿ ಸಾಗಿಸ್ತಾರೆ. ಒಂದು ಭಾಷಂಗ ಕಟ್ಟಬೇಕು ಅಂದ್ರೆ ಈ ವಿಶ್ವಕರ್ಮ ಮನೆಗೆ ಬಂದು ಭಾಷಂಗ ತಯಾರು ಮಾಡಿ ಅವಳ ಹೆಗಲ ಮೇಲೆ ಇಕ್ಕೋಬೇಕು. ಮದುವೆಗೆ ಸಾಕ್ಷಿ ಹಣೆ ಮೇಲೆ, ಹಣೆ ಮೇಲೆ ಇಕ್ಬೇಕು. ಇದು ಸಾಕ್ಷಿ ಮದುವೆಗೆ. ಅಲ್ಲಿಂದ ಜೀವನ ಸಾಗಿಸೋದು. ರಾಜಾನ್ ರಾಜರಿಗೂ ಆ ಸ್ಥಾನದಲ್ಲಿ ಅವರ ಅರಮನೆಯಲ್ಲಿ ನಮಗೂ ಸ್ಥಾನ ಇತ್ತು ಮೊದಲಿಗೆ ಆಚಾರ್ಯ ಅಂತ. ಅವರ ಕಿರೀಟ ಆಭರಣ ತಯಾರು ಮಾಡಬೇಕು ಅಂದ್ರೆ ನಾವೇ, ಯುದ್ಧಕ್ಕೆ ಹೋಗಬೇಕು ಅಂದ್ರೆ ಆಯುಧಗಳು ನಾವೇ, ಅವ್ರ ಗಾಡಿ ಸಾಗಿಸ್ಬೇಕು ಅಂದ್ರೆ ರಥ ನಮ್ಮದೇ, ಒಬ್ಬ ಒಬ್ಬ ವೈದಿಕ ಮಾಡಬೇಕು ಅಂದ್ರೆ ನಾವೇ ತರಬೇಕು ಅವ್ರ ವೈದಿಕಕ್ಕೆ. ಈ ತರ ನಡ್ಕೊಂಡು ಬರೋದು. ಭಾವನ ಮಹರ್ಷಿ ಭದ್ರಾವತಿ ದೇವನು ಬಟ್ಟೆ ತಯಾರು ಮಾಡಿದವರು ಈ ಭೂಲೋಕದಲ್ಲಿ. ಮೊದಲಿಗೆ ಎಲ್ಲ ಬಲೆ ಬ ಎಲೆ ಸುಟ್ಕೊಂಡು ಓಡಾಡ್ತಾರೆ ಜನಗಳು ಮೊದಲಿಗೆ. ಆ ಬಟ್ಟೆ ತಯಾರು ಮಾಡಿದ್ದು ಭದ್ರಾವತಿ ದೇವಿ ಭಾವನ ಮಹರ್ಷಿ ಅಂತ. ಆ ಬಟ್ಟೆ ತಯಾರು ಮಾಡಿಕೊಂಡು ಬಟ್ಟೆ ಹೆಂಗು ಹೆಂಗು ಸುತ್ಕೋ ಅಲಂಕಾರ ಕೊಡೋರು ನಾವು. ಯಾಕಂದ್ರೆ ಆಗಿನ ಕಾಲದಲ್ಲಿ ಒಂದು ಸೂಜಿ ತಯಾರು ಮಾಡಿಕೊಟ್ಟಿದ್ದು ನಾವು. ಸುಮ್ಮನೆ ಬಟ್ಟೆ ಬಂದ್ಬಿಟ್ಟು ನಮ್ಮ ಹೆಗಲ ಮೇಲೆ ಹಾಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿಂದ ಬಂದೈತೆ ನಮ್ದು. ಮನುಷ್ಯಗೆ ಜ್ಞಾನ ಬರೋಕ್ಕೆ ಅಲ್ಲಿಂದ ಈ ಸ್ಕೂಲಾಗಲಾಗ್ಲಿ, ಒಂದು ಬ ಒಂದು ಚೇರ್ ಆಗಲಿ, ಕೂತ್ಕೊಳ್ಳೋಕೆ ಒಂದು ಬ ಒಂದು ಬಳಪ ಆಗಲಿ, ಒಂದು ಪುಸ್ತಕ ಆಗಲಿ, ಅದು ಬರೆಯೋಕೆ ಒಂದು ಪೆನ್ ಆಗಲಿ, ಪೆನ್ ಮುಳ್ಳು ನಮ್ಮದು. ಇವಾಗ ಮಹರ್ಷಿಗಳು ಗ್ರಂಥಗಳು ಬರ್ದವ್ರೆ, ತಾಟಾಗ್ಲಿ ಗ್ರಂಥಗಳು, ತಾಳಪತ್ರ ಗ್ರಂಥಗಳು. ಆ ತಾಳಪತ್ರ ಗ್ರಂಥಗಳೆಲ್ಲ ಬರ್ದಿದ್ದು ಮುಳ್ಳಲ್ಲ, ನಮ್ಮ ದಬ್ಬಳದಲ್ಲಿ ನಾವು ಮಾಡೋ ಕಂಬಿನ ತುಗುಡದಲ್ಲಿ ಮಾಡಿರೋದು. ಈಗೂ ಸಾಕ್ಷ್ಯ ಆಧಾರಗಳೈತೆ. ಇವಾಗ ಬೇಲೂರು ಹಳೆ ಬೀಡಿಗೆ ಹೋದ್ರೆ ತಲೆ ಬಿಗ್ಬೋದು ನಮಸ್ಕಾರ ಮಾಡಬೇಕು. ಆ ಥರ ಕೆಲಸ ಇವತ್ತಿಗೂ ಶಾಶ್ವತ ಶಾಶ್ವತ. ಇವಾಗ ವಿಶ್ವಕರ್ಮನು ಜೀವಂತವಾಗಿದ್ದಾನೆ ಅಂದ್ರೆ ಇವೆಲ್ಲ ಸಾಕ್ಷಿ. ಈ ವಿಶ್ವಕರ್ಮ ಕುಲಭೇದವಿಲ್ಲ, ಎಲ್ಲ ಜನಾಂಗಕ್ಕೂ ಎಲ್ಲ ಜಾತಿಗೂ ವಿಶ್ವಕರ್ಮನೇ ಸಾಕ್ಷ್ಯ ಆಧಾರವಾಗಿದ್ದಾನೆ. ಯಾಕಪ್ಪ ಅಂದ್ರೆ ವಿಶ್ವಕರ್ಮ ಒಬ್ಬರಿಗೆ ಅನ್ನೋದಿಲ್ಲ, ಬ್ರಾಹ್ಮಣರಿಂದ ಹಿಡಿದು ಒಂದು ಲಾಸ್ಟಿಗೆ ಒಂದು ತಲಾರಿವರೆಗೂ ಇವರ ಆಯುಧಗಳೇ ಬೇಕು. ನಮ್ಮ ಒಂದು ದೇವಸ್ಥಾನದ ದೇವರ ಪ್ರತಿಷ್ಠೆ ಆಗಬೇಕು ಅಂದ್ರೆ ನಾವು ಅದಕ್ಕೆ ಅರ್ಚಕರ ಪ್ರಾಣ ಎಲ್ಲ ಉಯ್ಬೇಕು ಅಂದ್ರೆ ಬ್ರಾಹ್ಮಣರು, ಒಬ್ಬ ತಲಾರಿ, ಒಬ್ಬ ಒಬ್ಬ ತಲಾರಿ ತೋಟಿ, ಒಬ್ಬ ಹೆಣ ಸಾಗಿಸಬೇಕು ಅಂದ್ರೆ ಮಚ್ಚಿದ್ರೆ ಕೈಯಲ್ಲಿ ಮಚ್ಚಿರ್ಬೇಕು. ಆ ಮಚ್ಚಿ ತಯಾರು ಮಾಡಿದೆ ವಿಶ್ವಕರ್ಮನು. ಆ ಬಾಡಿನ ಯಾರು ಹೆಗಲ ಮೇಲೆ ಎತ್ಕೊಂಡು ಹೋಗಲ್ಲ. ಒಂದು ಮರ ಕಡಿದು ಮರದ ಮೇಲೆ ಚಟ್ಟ ಕಟ್ಟಿ ಹೊತ್ಕೊಂಡು ಹೋಗ್ತಾರೆ. ಮರ ಕಡಿಬೇಕು ಅಂದ್ರೆ ನಮ್ಮ ಮಚ್ಚಿರ್ಬೇಕು. ಆ ಸುಂದರವಾಗಿರ್ಬೇಕು ಅಂದ್ರೆ ಆ ಮುಖದಲ್ಲಿ ಕಳೆ ಕಾಣಬೇಕು ಅಂದ್ರೆ ಆಯುಧಗಳು ಆಯುಧಗಳಿದ್ದಿದ್ದು ಈಗ ಟೆಕ್ನಾಲಜಿ ನಾನು ಹೇಳ್ತಾ ಇಲ್ಲ, ಪೂರ್ವ ಹೇಳ್ತಾ ಇರೋ ಪೂರ್ವದಿಂದ ಬಂದಿರೋ ಪ್ರಿಂಟ್ ಇದೆಲ್ಲಾನು. ಆ ಸುಂದರವಾಗಿ ಕಾಣಬೇಕು ಅಂದ್ರೆ ಅವ್ರಿಗೆಲ್ಲ ಆಯುಧಗಳು ನಾವು ಕೊಟ್ಟಿರೋದೆ. ನಾನು ಹೇಳ್ದೆ, ಒಂದು ಮಗುಗೂ ತಾಯಿಗೂ ಬಂಧ ಕಟ್ ಮಾಡಿ ಜೀವ ಜೀವ ಬಂದಾಗಿಂದಾನು ಅಂತ ಸಂಸ್ಕರಣೆ ಅವ್ರಿಗೂ ನಾವೇ ಇರ್ತೀವಿ. ಅದರಲ್ಲಿ ಈಗಿನ ಮೂಢನಂಬಿಕೆ, ಪ್ರಾಣ ತೆಗಿಯೋಕ್ಕೂ ನಮ್ಮೇ ನಮ್ದು ಆಯುಧಗಳು ಬೇಕು. ಒಂದು ಜೀವಗಳು, ಕುರಿ ಮರಿ ಕೋಳಿ ಇದಕ್ಕೆಲ್ಲ ಪ್ರಾಣ ತೆಗಿಬೇಕಿದ್ರೆ ನಮ್ಮ ಆಯುಧಗಳೇ. ಆ ಪ್ರಾಣ ಮತ್ತೆ ಪ್ರಾಣ ಕೊಡಬೇಕು ಅಂದ್ರೆ ನಮ್ಮ ಆಯುಧಗಳೇ ನಡೀತಾ ಐತೆ. ಡಾಕ್ಟ್ರಲ್ಲೇ ಒಂದು ವೈದಿಕದಲ್ಲಿ ಎಲ್ಲ ನಮ್ಮ ಆಯುಧಗಳೇ. ಈ ಭೂಲೋಕಕ್ಕೆ ಬೇಕಾಗಿರುವಂತ ಎಲ್ಲ ಆಯುಧಗಳು, ರಾಜ್ಯಗಳು, ರಾಜಸ್ಥ ಗೋಪುರಗಳು, ಗುಡಿಗೋಪುರಗಳು, ರಥೋತ್ಸವಗಳು ಎಲ್ಲ ಸೃಷ್ಟಿ ಮಾಡಿರೋದು ವಿಶ್ವಕರ್ಮನು, ಜಗತ್ ಸೃಷ್ಟಿ ಮಾಡಿರೋದು. ಅಂಥ ವಿಶ್ವಕರ್ಮ ವಂಶದಲ್ಲಿ ನಾವು ಜನ್ಮಿಸಿದ್ದೀವಿ. ನಮಗೆ ಇವಾಗ ಈ ಈ ಪೀಳಿಗೆಯಲ್ಲಿ ನಮ್ಗೆ ಯಾವ ನೆರವು ಇಲ್ಲ. ಸರ್ಕಾರಕ್ಕೆ ಗಮನವನ್ನು ಹಾಕ್ತೀನಿ, ನಮ್ಗೇನೋ ಒಂದು ಸ್ವಲ್ಪ ವಿಶ್ವಕರ್ಮ ಜನಾಂಗಕ್ಕೆ ಒಂದು ನೆರವು ಮಾಡಿಕೊಳ್ಳಿ ಅಂತ ನಮ್ಮದು ಕಳಕಳೆ ಕೋರಿಕೆ. ವಿಶ್ವಕರ್ಮ ಅನುಗ್ರಹದಿಂದ, ಅವ್ರ ಕೃಪೆಯಿಂದ ಸಕಾಲಕ್ಕೆ ಮಳೆ ಬೆಳೆ ಆಗಿ ಎಲ್ಲ ಬೆಳೆ ರೈತರಿಗೆ ಕೈ ಸಿಗಲಿ, ಅವ್ರ ಕಷ್ಟವನ್ನು ಆ ಕಷ್ಟ ಸಿಗಲಿ. ಮತ್ತು ಅದಕ್ಕಿಂತ ಪ್ರಾಮುಖ್ಯವಾಗಿ ಮಳೆ ಇಲ್ಲದೆ ಪ್ರಾಣಿ ಪಕ್ಷಿಗಳು ಪಾಪ ಊರುಗಳ ಒಳಗಡೆ ಬರ್ತವೆ. ಸ್ವಲ್ಪ ನೀರು ಅವ್ಯವಸ್ಥೆ ಮಾಡಿ ಭಗವಂತನು ಅವ್ರ ಆಯುಷನ್ನು ಕಾಪಾಡಲಿ ಅಂತ ಎಲ್ಲ ಸರ್ವ ಜನಾಂಗ, ಎಲ್ಲ ಭಕ್ತ, ಎಲ್ಲ ವಿಶ್ವಕರ್ಮ ಜನಾಂಗಕ್ಕೂ ಹಾಗೂ ನಾಡಿನ ಸಮಸ್ಯೆ ಜನತೆಗೂ ವಿಶ್ವಕರ್ಮದ ಶುಭಾಶಯಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.